Topgolf ಅಂದ್ರೆ ಗಾಲ್ಫ್ ಮನೋರಂಜನೆ ಆಹಾರ ಎಂಬ ಸಂಯೋಜನೆಯ ಸ್ಥಳ. ಇಲ್ಲಿ ಕೇವಲ ಗಾಲ್ಫ್ ಮಾತ್ರವಲ್ಲ, ಸ್ನೇಹಿತರ ಜೊತೆಗೆ ಹೊತ್ತು ಕಳೆಯಲು, ಕುಟುಂಬದ ಸಮಾರಂಭಗಳು, ಕಚೇರಿಗಳ ಕಾರ್ಯಕ್ರಮಗಳು, ಕಾರ್ಪೊರೇಟ್ ಇವೆಂಟ್ಸ್, ಆಹಾರ ಹಾಗೂ ಪಾನೀಯ ಸೇವೆ ಹಾಗೂ ವಿನೋದಾತ್ಮಕ ಆಟಗಳನ್ನು ಕೂಡ ಒದಗಿಸಲಾಗುತ್ತೆ. ಹ್ಯೂಸ್ಟನ್ ಕೇಟಿನಲ್ಲಿ ನಾವು ಭೇಟಿ ನೀಡಿದ ಟಾಪ್ ಗಾಲ್ಫ್ ಸ್ಥಳವು ಮೂರು ಮಹಡಿಗಳು, ಸುಮಾರು ನೂರು ಹಿಟ್ಟಿಂಗ್ ಬೇಗಳನ್ನು ಹೊಂದಿದೆ. ಬೇಗಳು ಕ್ಲೈಮೇಟ್ ಕಂಟ್ರೋಲ್ಡ್, ಬೇಸಿಗೆ ಹವಾ ಹಾಗೂ ಚಳಿಗಾಲದಲ್ಲಿ ತಾಪಮಾನ ನಿಯಂತ್ರಿತವಾಗಿದೆ. ಪ್ರತಿ ಬೇ ಬಳಿ ಹೆಚ್ ಡಿ ಟಿವಿಗಳು, food and beverage, bar and restaurant ಮತ್ತು ರೂಫ್ ಟಾಪ್ ಟೆರೆಸ್ ಹೀಗೆ ವಿಶೇಷ ಜಾಗಗಳು ಕೂಡ ಇವೆ. ಟಾಪ್ ಗಾಲ್ಫ್ನಲ್ಲಿ ಟಾಪ್ ಟ್ರೇಸರ್ ತಂತ್ರಜ್ಞಾನ ಹಿಟ್ ಮಾಡಿದ ಬಾಲ್ನ ದಾರಿ, ವೇಗ, ವಕ್ರಗತಿಯ ಮಾಹಿತಿಯನ್ನ ತಕ್ಷಣವೇ ಎಚ್ ಡಿ ಟಿವಿಗಳ ಮೇಲೆ ಹಾಕಲಾಗುತ್ತೆ. ಆಟಗಾರರು "hit the ball towards giant targets", ಅಂದ್ರೆ ದೊಡ್ಡ ಗುರಿಗಳ ಕಡೆ ಗಾಲ್ಫ್ ಬಾಲ್ ಕಳುಹಿಸಿ ಅಂಕಗಳನ್ನು ಗಳಿಸುವುದು. ಸಾಮಾನ್ಯ ಸಲಹೆಗಳು: ಮುಂಚಿತವಾಗಿ ಬುಕ್ ಮಾಡಿದಲ್ಲಿ ಸಮಯ ಉಳಿಯುತ್ತೆ. ಪ್ರಚಾರಗಳನ್ನು ಗಮನಿಸಿ. Half off golf, Sunday funday, Topgolf nights ಇವುಗಳಲ್ಲಿ ಕಡಿಮೆ ದರ ಅಥವಾ ಉತ್ತಮ ಮೊತ್ತಗಳು ಇರುತ್ತವೆ. ಟಾಪ್ ಗಾಲ್ಫ್ ಒಂದು ಆಧುನಿಕ ಮತ್ತು ಮನೋರಂಜನೆಯ ಕ್ರೀಡಾ ಸ್ಥಳವಾಗಿದ್ದು, ಗಾಲ್ಫ್ ಆಟವನ್ನ ಸಂಗೀತ, ಆಹಾರ ಮತ್ತು ಸ್ನೇಹಿತರ ಜೊತೆಗೆ ಮೋಜಿನ ರೀತಿಯಲ್ಲಿ ಅನುಭವಿಸಲು ಅವಕಾಶ ನೀಡುತ್ತೆ. ಇದು ಕೇವಲ ಆಟವಲ್ಲ, ಒಟ್ಟಾರೆ ದೇಹ, ಮನಸ್ಸು ಹಾಗೂ ಸಾಮಾಜಿಕ ಆರೋಗ್ಯಕ್ಕೆ ಸಹಕಾರಿಯಾಗಿದೆ. ಆರೋಗ್ಯದ ಮೇಲಾಗುವ ಪ್ರಮುಖ ಪ್ರಯೋಜನಗಳು: ಗಾಲ್ಫ್ ಕ್ಲಬ್ ಬೀಸುವುದು, ನಡೆಯುವುದು ಮತ್ತು ಹೊಡೆತಕ್ಕೆ ತಯಾರಾಗುವುದು ದೇಹದ ವಿವಿಧ ಸ್ನಾಯುಗಳನ್ನು ಚುರುಕುಗೊಳಿಸುತ್ತೆ. ನಿರಂತರ ಚಲನೆಯಿಂದ ರಕ್ತ ಪ್ರಸರಣ ಸುಧಾರಿಸುತ್ತೆ ಮತ್ತು ಹೃದಯದ ಕಾರ್ಯಕ್ಷಮತೆ ಹೆಚ್ಚುತ್ತದೆ. ಆಟದ ವೇಳೆ ತಾಜಾ ವಾತಾವರಣ ಮತ್ತು ಸ್ನೇಹಿತರ ಸಂಭಾಷಣೆ ಒತ್ತಡ ನಿವಾರಣೆಗೆ ಸಹಾಯ ಮಾಡುತ್ತೆ. ಕುಟುಂಬ, ಸ್ನೇಹಿತರ ಜೊತೆ ಸಮಯ ಕಳೆಯುವ ಉತ್ತಮ ಅವಕಾಶ. ಹೊಸ ಜನರ ಪರಿಚಯಕ್ಕೂ ಇದು ಉತ್ತಮ ವೇದಿಕೆಯಾಗಿದೆ. ಗಾಲ್ಫ್ ಹೊಡೆತಗಳಲ್ಲಿ ಕೇಂದ್ರೀಕರಣ ಮತ್ತು ಕಣ್ಣಿನ ಕೈಗಳ ಸಮನ್ವಯತೆ ಅಗತ್ಯ. ಇದು ಮಾನಸಿಕ ಚುರುಕುತನವನ್ನ ಹೆಚ್ಚಿಸುತ್ತೆ. ಒಟ್ಟಿನಲ್ಲಿ ಟಾಪ್ ಗಾಲ್ಫ್ ಮನೋರಂಜನೆ, ವ್ಯಾಯಾಮ ಮತ್ತು ಸಾಮಾಜಿಕ ಸಂತೋಷವನ್ನ ಒಂದೇ ವೇದಿಕೆಯಲ್ಲಿ ನೀಡುವ ವಿಶಿಷ್ಟ ಅನುಭವವಾಗಿದೆ.